ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2012ರ ಮಾಡೋದು ಒಂದು ಮಾರುತಿ ಸುಜುಕಿ ಈಕೊ ವ್ಯಾನ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಸಂಪೂರ್ಣ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು ಈಕೋ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದಾರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು.
maruti suzuki eeco ಅಲ್ಲ ಅದು?
ಹಾಂ.
ಓಕೆ, ಯಾವ್ದು ಸರ್ ಮಾಡಲು?
ಮಾಡಲು 2012 ನೋಡಿರಿ.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರ್ ಸರ್, ಇದು ತೊಗೊಂಡ್ರೆ ಫೋರ್ತ್ ಓನರ್ ಇದ್ದಾರೆ ನೋಡಿ.
ಹ್ಞೂ, ಇವಾಗ ಮೂರು ಆಗಿದ್ದಾರೆ.
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಕಿಲೋಮೀಟ್ರ್ ರನ್ ಹಾಕಿರ್ಬೋದು ನೋಡಿರಿ, ಮೋಸ್ಟ್ಲಿ ಫೋಟೋ ಅದ್ರೊಳಗೆ ನೋಡಿ.
ಹಾಂ, ನಿಮಗೆ ಗೊತ್ತಿಲ್ವಾ?
ಹಾಂ, ನಮ್ಮ ಫ್ರೆಂಡಿಂದ ಅದು.
ಹ್ಞೂ.
ನಾವು ಹಾಕ್ತಾ ಇರೋದು, ಅರ್ಜೆಂಟ್ ಇದೆ ಪಾರ್ಟಿಗೆ, ಅದಕ್ಕೋಸ್ಕರ ಹಾಕಿರೋದು.
ಓಕೆ ಓಕೆ, ಸರಿ. ಎಷ್ಟು ಸೀಟ್ರ್ ಗಾಡಿ ಇದು? ಐದಾ, ಎಂಟಾ, ಏಳಾ?
5 ಸೀಟ್ರ್ ರೀ ಅದು. ಇದು 7 seater, sorry 7 seater.
4+1? 7 seater.
ಹಾಂ.
AC ಬರೋಲ್ಲ?
AC ಇಲ್ಲ ರೀ, ನಾನ್ AC.
Okay, ಈಗ ಬರೀ ಪೆಟ್ರೋಲ್ ಒಂದೇನಾ, LPG ಏನಾದರೂ ಇದೆಯಾ?
LPG ಬರ್ತೈತೆ, ಟ್ಯಾಂಕ್ ಕುಂದ್ರಿಸಿಲ್ಲ ಸರ್, ಬರೀ ಪೆಟ್ರೋಲ್ ಮ್ಯಾಗಿದೆ.
ಬರೀ ಪೆಟ್ರೋಲ್ ಅಷ್ಟೇನಾ?
ಹಾಂ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಾಂ, 60-70 ಇದೆ ನೋಡಿರಿ.
ಓಕೆ, ಸ್ಟೆಪ್ನಿ ಐತಾ?
ಹಾಂ.
ಓಕೆ, FC insurance ಎಲ್ಲ ಮಟ್ಟ ಇದ್ದಾವೆ?
ಎಲ್ಲ ಕ್ಲಿಯರ್ ಇದೆ ನೋಡಿ.
ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಇದೆ ನೋಡಿ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಗುಡ್ ಕಂಡೀಷನ್.
ಏನು ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಕೆಲಸ
ಏನಿಲ್ಲ ಏನಿಲ್ಲ ಏನಿಲ್ಲ. ಬಂದು ನೋಡ್ಕೊಂಡು, ಬಂದು ಸೆಲ್ಫ್ ಹೊಡೆದು ನೋಡ್ಬೋದು.
ಅಂಥವು ಯಾವಿಲ್ಲ? ಹಾಂ, ಓಕೆ. ಅಂದರೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ? Bumper, carrier, music system?
Music system ಇದೆ, ಇರೋದು ಅದೇ ಗಾಡಿಯಲ್ಲಿ ಇದೆ.
ಹಾಂ,
ಆದರೆ ಎಕ್ಸ್ಟ್ರಾ ಮಾಡಿಲ್ಲ.
ಇನ್ನೇನು ಬಂಪರು, ಕ್ಯಾರಿಯರು ಏನೂ ಹಾಕ್ಸಿಲ್ಲ?
ಹಾಂ, ಅಲ್ಲಿ ಇದೆಯಲ್ಲ, ಮುಂದೆನೇ ಇದೆ ನೋಡಿ ಗಾಡಿ. ಹಾಂ, ಅದೇ ಅದೇ ಟೈಪ್ ಐತೆ. ಅಲ್ಲಿ ಫೋಟೋದಲ್ಲಿ ನೋಡೋದೇನು, ಇಲ್ಲಿ ಬಂದು ನೋಡೋದೇನು ಒಂದೇ.
ಹ್ಞೂ.
ಹಾಂ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ ಹಾಂ.
ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆಯಾ?
ಓಕೆ.
ಓಕೆ, ಗಾಡಿ ಮೇಲೆ ಫೈನಾನ್ಸು
ಫೈನಾನ್ಸ್ ಇದೆ.
ಇದೆಯಾ?
ಹಾಂ.
ಏನು ಕ್ಲಿಯರ್ ಮಾಡಿಕೊಡ್ತಾರಾ, ಏನು ಕಂಟಿನ್ಯೂವಾ?
ಹಾಂ, ಇಲ್ಲ, ಕ್ಲಿಯರ್ ಮಾಡಿ ಕೊಡ್ತೀವಿ.
ಓಕೆ, ಎಲ್ಲಿರೋದು ಗಾಡಿದು?
ಗಾಡಿ ಇರೋದು ಇದು yadgiri ಡಿಸ್ಟಿಕ್ ರೀ ಇದು.
ಜಿಲ್ಲೆ ಯಾವುದು?
Yadgiri.
ಜಿಲ್ಲೆ?
ಏನು ರೀ?
ಜಿಲ್ಲೆ ಯಾವುದು?
Yadgiri ಜಿಲ್ಲೆ ಅನ್ನಕತ್ತೀನಲ್ಲ.
ಅದು ತಾಲೂಕಲ್ವಾ Yadgiri?
Yadgiri ಜಿಲ್ಲಾ ಇದೆ ಸರ್. 15 ವರ್ಷ ಆಯಿತು.
ಜಿಲ್ಲೆನಾ?
ಹಾಂ, 15 ವರ್ಷ ಆಯ್ತು Yadgiri ಜಿಲ್ಲಾ ಆಗಿ.
ಓಕೆ, ಅಲ್ಲೇ Yadgiri ಇರೋದು?
ಹಾಂ, ಯಾದಗಿರಿಯಲ್ಲಿಂದ ಒಂದು 30 ಕಿಲೋಮೀಟ್ರು.
30 ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಅದು ಗಾಡಿ ರೇಟು ನೋಡಿ 240 ಹೇಳಿದ್ದೀವಿ.
ಹಾಂ.
ಮುಂದೆ ಬಂದರೆ ಇನ್ನೂ ಕಮ್ಮಿ ಆಗ್ತೈತೆ. ಬಂದು ಗಾಡಿ ನೋಡಲಿ, ಗಾಡಿ ನೋಡಲಿ.
ಓಕೆ. ಓಕೆ, 2,40,000 ಹೇಳ್ತಿದ್ದೀರಾ?
ಹಾಂ, ಇನ್ನೂ ಗಾಡಿ ಕಮ್ಮಿ ಆಗ್ತೈತೆ ಬಂದರೆ.
ಹ್ಞೂ.
ಅದೇ ಫೈನಲ್ ರೇಟ್ ಅಂತಿಲ್ಲ.
ಓಕೆ.
ಹಾಂ.
ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ.
ಬಂದಾಗ ಹೆಚ್ಚು ಕಮ್ಮಿ ಆಗ್ತೈತೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ಕ್ಲೀನಾಗಿ ನೋಡಿ, ಮತ್ತು ಹುಡ್ಕಾಡೋಕೆ ಹೋಗಬೇಡಿ. ಈ ವಿಡಿಯೋ ಕೆಳಗಡೆನೇ ಟೈಟಲಲ್ಲಿರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ನೋಡಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ. ನೀವು ಯಾವಾರು ಕುಂತಾಗ ಅವ್ರಿಗೆ ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಯಾವುದೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.